ಚಿರಪುಂಜಿ ಅಂದರೆ ಹೈಯೆಸ್ಟ್ ರೈನ್ಫಾಲ್ ಇನ್ ಇಂಡಿಯಾ.
ಆ ಹೆಂಗಿದೆ ಗೊತ್ತಾ?
ಜೋಗ್ ಫಾಲ್ಸ್ ಥರ ಫೀಲ್ ಆಯಿತು, ಬಟ್ ಜೋಗ್ ಫಾಲ್ಸ್ ಇದಕ್ಕಿಂತ ತುಂಬ ಚೆನ್ನಾಗಿದೆ. ಈ ಸೀಸನ್ ಮಳೆನೇ ಅಲ್ವಂತೆ, ಬರೀ ಚಳಿ ಅಂತೆ. ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ ಗೊತ್ತಾ? ನೇಚರ್ ಮಧ್ಯ ಬೆಳೆದಿರೋದ್ರಿಂದ ಸೊ ಅದು ಇದು ಸೇಮ್ ಅಂತ ಅನಿಸುತ್ತೆ. ವರ್ಷದ ಮೊದಲನೇ ದಿನ ಇವತ್ತು. Happy new year guys. ಈ ವರ್ಷ ಫುಲ್ ಸಕ್ಕತ್ತಾಗಿ ಹ್ಯಾಪಿಯಾಗಿ ಎಲ್ಲರೂ ಇರಿ, ನೆಮ್ಮದಿಯಾಗಿರಿ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟು ವೆಜ್ ಸ್ಟೀಮ್ ಮಾಡಿರೋದು. ಸೊ ಇವಾಗ ಅದನ್ನ ತಿಂದ್ಕೊಂಡು ಚೆಕ್ಔಟ್ ಮಾಡ್ತಾಯಿದ್ದೀವಿ. ಎಲ್ಲ ಬ್ಯಾಗು ತೊಗೊಂಡಿದ್ದೀವಿ. ಆ್ಯಂಡ್ ಇಷ್ಟ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅಪ್ಡೇಟ್ಸ್ ಕೊಡ್ತೀನಿ. ಫುಲ್ ಸುಸ್ತಾಗಿದೆ, ಅಂದರೆ ಫುಲ್ ಲಗೇಜ್ ಪ್ಯಾಕ್ ಮಾಡಿದ್ನಲ್ಲ ಒಂದೇ ಸರಿ, ಅದಕ್ಕೋಸ್ಕರ. Happy new year.
ಇವತ್ತಿದು ಕಣೆ ರಜಾ, ಅದಕ್ಕೆ ಇಷ್ಟು ಕಾಮಾಗಿರೋದು.
ಏನು ಓಕೆ,
ನ್ಯೂ ಇಯರ್ ಹಾಲಿಡೇ Meghalaya ದಲ್ಲಿ. ನೋಡು, ಅಂಗಡಿಗಳು ಯಾವುದು ಓಪನ್ ಇಲ್ಲ.
ಓಪನ್ ಇಲ್ಲ. ಇವತ್ತಿನ ಐಟಿನರಿ ಪ್ರಕಾರ ನಾವು ಗೋಲ್ಡನ್ ಕೇವ್ಸಿಗೆ ಹೋಗ್ತಾ ಇದ್ದೀವಿ. ಆನ್ the way ಇಲ್ಲೊಂದು ಬ್ಯೂಟಿಫುಲ್ ಆಗಿ ಲೊಕೇಶನ್ ಸಿಕ್ತು, ದಿಂಪಿಪ್ ವ್ಯಾಲಿ ಅಂತ. ನಾವು ಡೈರೆಕ್ಟ್ ಚಿರಪುಂಜಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಿಮಗೆ ಕೇಳಿರ್ಬೋದು, ಚಿರಪುಂಜಿ ಅಂದರೆ highest rainfall in India. And ಈ ವೆದರಲ್ಲಿ ರೈನ್ಫಾಲ್ ಇಲ್ಲ. So January and February is full of ಈ ಥರ ಡ್ರೈ ಡ್ರೈ. ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಕೋಲ್ಡ್ ಆಗುತ್ತೆ. ಆ್ಯಂಡ್ ಇಲ್ಲಿ Meghalaya ದಲ್ಲಿ ಏನಪ್ಪ ಅಂದರೆ ನ್ಯೂ ಇಯರ್ಗೆ, ಅಂದರೆ ನ್ಯೂ ಇಯರ್ ಅಂದರೆ ಜಾನ್ ಫಸ್ಟ್ ಎಲ್ಲ ಕ್ಲೋಸು, ಶಾಪ್ಸು ಏನೇ ಆಗಲಿ ಹಿಂದಿನ ದಿನ ಎಲ್ಲ ತೊಗೊಬೇಕಾಗಿತ್ತು. ಆ್ಯಂಡ್ ನಾವು ನೆನ್ನೆ ಎಲ್ಲ ಪರ್ಚೇಸ್ ಮಾಡಿದ್ವಿ ಏನೇನೋ ಸ್ವಲ್ಪ ಊಟ ಅದು ಇದು ಅಂತ. ಆ್ಯಂಡ್ ಅಷ್ಟೇ, ಅಲ್ಲಿ ಹೇಗಿರುತ್ತೆ, ವಾಟರ್ ಇರುತ್ತಾ ಫಾಲ್ಸಲ್ಲಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಯಾ ಚೆನ್ನಾಗಿರುತ್ತೆ. ಇಲ್ಲಿ ಜಿಪ್ ಲೈನ್ ಇದೆ, ಬಟ್ ಕೇಳಿದ್ವಿ ಎಲ್ಲ ಕ್ಲೋಸ್ ಆಗಿದೆ. ನೋಡೋಣ ಬರ್ಬೇಕಾದ್ರೆ ಏನಾದರೂ ಸಿಗುತ್ತಾ ಅಂತ. ಆ್ಯಂಡ್ ಇಲ್ಲೆಲ್ಲ ಮೇ ಮ್ಯಾಗಿ ಕಾರ್ನ್ ಫೇಮಸ್ಸು, ಬಟ್ ಬರೀ ಮ್ಯಾಗಿ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಪ್ರಿಪೇರ್ ಆಗಿ ಬಂದಿದ್ದೀವಿ, ಅದೇ ತಿಂತೀವಿ.
Two hundred and twenty, ma?
ಹ್ಞೂ
Two hundred and twenty.
Two hundred and twenty twenty four parking.
Yes, ma'am. Twenty-four plus with the parking fees.
Okay,
You have to be change only cash payment.
PhonePe.
Only cash.
ಹಾಂ,
ಇವಾಗ ನಾವು ಬಂದಿರೋದು ಗಾರ್ಡನ್ ಆಫ್ ಕೇವ್ಸ್. ಇವಾಗ ಸುತ್ತ ಹೋಗಬೇಕು, ಕೆಲವೊಂದು ಲೊಕೇಶನ್ಸ್ ಇದೆ ಅಂತೆ. ಆ್ಯಂಡ್ ನಾವು ಕೊಟ್ಟಿರೋದು per person hundred rupees. PhonePe ಇರಲಿಲ್ಲ, ಬಟ್ ಆದರೂ ಹೆಂಗೋ ಮಾಡ್ಕೊಂಡು ಕೊಟ್ಟಿದ್ದೀವಿ. ಆ್ಯಂಡ್ ತುಂಬ ರಶ್ ಇದೆ, ಸೊ ನೋಡೋಣ ಅದು ಹೇಗೆ ನಮಗೆ ಕಾಣಿಸುತ್ತೋ ಕಾಣಿಸಲ್ವಾ ಅಂತ. ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ ಗೊತ್ತಾ? ನಮ್ಮ ಯಾಣ ಇಲ್ವಾ? ನಾನೆಲ್ಲ ಒಂದೊಂದು ಪ್ಲೇಸ್ನ ಕಂಪೇರ್ ಮಾಡ್ಕೊಂಡು ಹೋಗ್ತೀನಿ, ನೀವು ನೋಡಿ ಆಯ್ತಾ. ಓಕೆ, ಇದು ಕೇವ್ ಒಳಗಡೆ ಚಿಕ್ಕ ಫಾಲ್ಸ್ ಇದೆ.
ನೈಸ್. ಚಿಕ್ಕದು. ಎಲ್ಲೆಲ್ಲೋ ನೀರು ಬರ್ತಿದ್ಯಲ್ಲೇ, ಒಳ್ಳೆ ಹನಿ ಹನಿ ತರ. ಇದು ಎಲ್ಲಿಂದ ಬರುತ್ತಪ್ಪ ಅಲ್ವಾ? ಬಕ್ಕು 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 ಬಾ, ಓಡ್ ಬಾ.
ಬಂಡೆ ಮಧ್ಯೆ.
Chethu, happy new year.
Thank you.
Okay guys, echo ಹೊಡಿಯುತ್ತೀನಿ. Happy new year.
ಇಲ್ಲಿಂದ ಹೊರಗ
ದತ್ತಪೀಠದಲ್ಲಿ ಚೇತು ಎಲ್ಲ ಒಂದೊಂದು ಹೇಳ್ತಿದ್ದೀವಿ. ನಮ್ಮ ಊರಲ್ಲಿ ದತ್ತಪೀಠ ಇದೆ, ಸೊ ಅದು ಹಿಂಗೆ ಇರೋದು. ಅದು ಚಿಕ್ಕದು, ಇದು ಫುಲ್ ದೊಡ್ಡದು ಅಷ್ಟೇ ವ್ಯತ್ಯಾಸ.
ನೋಡಿ.
ನಾವು ಚಿಕ್ಕಮಂಗ್ಳೂರಲ್ಲೇ ಬೆಳೆದಿರೋದ್ರಿಂದ ಸೊ ನಮಗೆ ಅಷ್ಟು ಅಫೆಕ್ಟ್ ಆಗ್ತಿಲ್ಲ, ಅಂದರೆ ನೇಚರ್ ಮಧ್ಯ ಬೆಳೆದಿರೋದ್ರಿಂದ. ಸೊ ಅದು ಇದು ಸೇಮ್ ಅಂತ ಅನಿಸುತ್ತೆ. ದತ್ತಪೀಠದಲ್ಲಿ ಒಳಗಡೆ ದೇವಸ್ಥಾನ ಗುಡಿ ಇದೆ, ಸೊ ಅದು ಹಿಂಗೆ ಇದೆ, ಬಟ್ ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್. ಎಲ್ಲರೂ ಎಲ್ಲ ಊರನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ಥರ ಇದೆ ಆ್ಯಂಡ್ ಹೇಗೇಗಿದೆ ಅಂತ. ನೀವು ಬಂದರೆ ಇದಕ್ಕೆಲ್ಲ ಬನ್ನಿ, ತುಂಬ ಚೆನ್ನಾಗಿದೆ. ಚಾಕ್ಲೇಟ್ಸ್. ನಂದು ಊಟ ತೆಗಿ. ನನ್ನ ಊಟ ಏನು ಗೊತ್ತಾ, ಬೆಳಿಗ್ಗೆ ಪ್ರಿಪೇರ್ ಮಾಡಿದ್ವಲ್ಲ, so veg steam wait
Steamed vegetables plus
steam vegetables plus dry fruits. ಈ ನೇಚರ್ ಮಧ್ಯೆ ತಿಂತಾ ಇದ್ದೀವಿ. ಮಧ್ಯಾಹ್ನ ಆಗಿದೆ ಅಲ್ಲ, ಎರಡು ಗಂಟೆ ಆಯ್ತಲ್ಲ, ಸೊ ಅದಕ್ಕೆ ಇಲ್ಲಿ ನಾವು ಬೇರೆ ತಿನ್ನಕ್ಕಂತೂ ಆಗಲ್ಲ. ಆ ಮ್ಯಾಗಿ ತಿಂದು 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 ಸಾಕಾಗೋಗಿದೆ.
ಇದು ರಸ್ ಥರ ಆಗಿದೆ ಬ್ರೆಡ್ಡು ನೋಡು.
ವಾವ್,
ಒಳಗೆ ಈ ಥರ ತುಂಬಾ ಫಾಲ್ಸ್ ಇದೆ ಆ್ಯಂಡ್ ಇದು ರೂಟ್ ಫಾಲ್ಸ್ ಅಂತ ಕರೀತಾರೆ, because tree ರೂಟ್ಸಿಂದ ನೀರು ಬೀಳುತ್ತೆ ಅದಕ್ಕೆ. ಇವಾಗ ಇನ್ನೊಂದು ಫಾಲ್ಸು, ಬಟ್ ನೋಡಿ ಇಲ್ಲಿ ನೀರೇ ಇಲ್ಲ. ಮಾನ್ಸೂನ್ ಟೈಮಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಡ್ರೈ ಆಗಿದೆ. ಇದು ಹಾರ್ಟ್ ಶೇಪ್ ರಾಕ್, ಇದ್ರ ಒಳಗಡೆಯಿಂದ ನೀರು ಬರುತ್ತೆ ಆ್ಯಂಡ್ ಇಲ್ಲಿ ಜನ ಕಾಯಿನ್ಸ್ ಹಾಕಿ ವರ್ಷಿಪ್ ಮಾಡ್ತಾರಂತೆ.
ಬೇಬಿಯಿಂದ ಹಂಗೆ ಇದೆಲ್ಲ ಸೇಮ್.
ಸೇಮ್ ಹಂಗೆ ಇದೆ.
ನೈಸ್.
ನೊಖಾಲಿಕಾಯಿ ಫಾಲ್ಸಿಗೆ ಬಂದಿದ್ದೀವಿ. ಸೊ ಇದು ಚಿರಾಪುಂಜಲ್ಲಿ ಇರೋದು. ಆ್ಯಂಡ್ ಇದು ತುಂಬಾ ಫೇಮಸ್ಸು ಆ್ಯಂಡ್ ಟ್ರೆಕ್ಕಿಂಗ್ ಇದೆ. ಬಟ್ ಟ್ರೆಕ್ಕಿಂಗಿಗೆ ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಬೇಕಂತೆ, ಕತ್ಲೆ ಆಗಿಬಿಡುತ್ತೆ. ಇಲ್ಲಿ ಐದು ಗಂಟೆಗೆ ಬೇಗ ಕತ್ಲೆ ಆಗುತ್ತೆ. ಇವಾಗ ಟೈಮ್ ಬಂದು ಮೂರು ಇಪ್ಪತ್ತು. ಸೊ ಇವಾಗಲೇ ನಮಗೆ ಸನ್ಸೆಟ್ ಆಗ್ತಾ ಇದೆ. ಆ್ಯಂಡ್ ಅದಕ್ಕೋಸ್ಕರ ನಾವು ಟ್ರೆಕ್ಕಿಂಗ್ ಮಾಡೋಕ್ಕಾಗಲಿಲ್ಲ, ಇಲ್ಲೇ ನೋಡಿದ್ವಿ.
ನಮ್ದು ಗೊತ್ತಾ ರಾಣಿ ರಾಕೆಟ್ ರಾಜ ರಾಣಿ ಆ ಹೆಂಗಿದೆ ಗೊತ್ತಾ? ಎಲ್ಲದಕ್ಕೂ ಒಂದೊಂದು ಹೇಳ್ತಿದ್ಯಲ್ಲ.
ನೋಡಿ, ನನಗೆಲ್ಲ ಗೊತ್ತು
ಬ್ಲೂ Blue means deep.
ಅಷ್ಟೆ. ನನಗೇನು ಅನಿಸ್ಲಿಲ್ಲ, ಸೇಮ್ ಜೋಗ್ ಫಾಲ್ಸ್ ಥರ ಫೀಲ್ ಆಯಿತು. ಬಟ್ ಜೋಗ್ ಫಾಲ್ಸ್ ಇದಕ್ಕಿಂತ ತುಂಬ ಚೆನ್ನಾಗಿದೆ. ನನಗೇನು ಅನ್ನಿಸ್ತಿಲ್ಲ, ಯಾಕೆ ಅಂದರೆ ಅಂದರೆ ಬಟ್ ಇದು ಬರೀ ಬ್ಲೂ ವಾಟರ್ ಇದೆ ಅಷ್ಟೇ, ಬಿಟ್ಟರೆ ಇನ್ನೇನು ಸ್ಪೆಷಲ್ ಇಲ್ಲ. ಅಲ್ಲಿ ಇದ್ರಕ್ಕಿಂತ ಜೋರಾಗಿ ಬರ್ತಿದೆ ನೀರು, ಇಲ್ಲ ಸಪ್ಪಗೆ ಬರ್ತಿದೆ ಅಂತ ನನಗೆ ಬೇಜಾರಾಯಿತು. ಈ ಸೀಸನ್ ಮಳೆನೇ ಅಲ್ವಂತೆ, ಬರೀ ಚಳಿ ಅಂತೆ. ನೋಡೋಣ ನಾಳೆ ದಾವ್ಕಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ತುಂಬ ಪಾಪ್ಯುಲರ್ ಪ್ಲೇಸಸ್ ಇನ್ Meghalaya. ಎಷ್ಟು ಚೆನ್ನಾಗಿದೆ ನೋಡಿ Meghalaya.
ಮೆಮೊರಿ ಮೆಮೊರಿಗೆ ಏನು ತಗೊಂಡೋಗೋದಂತ ಗೊತ್ತಾಗ್ತಿಲ್ವಲ್ಲ.
ಹಲೋ, ಆ್ಯಕ್ಚುಲಿ ನಾವು ಇನ್ನೊಂದು ರೂಮಿಗೆ ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿದೆ ರೂಮು ಆ್ಯಂಡ್ ಫುಲ್ ಟಯರ್ಡ್ ಆಗಿದೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಇವಾಗ ನಾವು ಆರ್ಡರ್ ಮಾಡ್ತಾಯಿದ್ದೀವಿ. ಸೊ ಇಲ್ಲೊಂದು ವೆಜ್ ಇದೆ ಪುಣ್ಯಕ್ಕೆ. ನಿನ್ನೆ ಟೂ ತ್ರೀ ಡೇಸ್ ಆಯಿತು ಅನಿಸುತ್ತೆ ನಾನು ಕರೆಕ್ಟಾಗಿ ಊಟ ಮಾಡಿದೆ, ಫುಲ್ ತಲೆನೋವು, ಸುಸ್ತು, ಅದಕ್ಕೋಸ್ಕರ. ಆ್ಯಂಡ್ ರೂಮ್ ತೋರಿಸ್ಬಿಡ್ತೀನಿ. ಎಂಟ್ರೆನ್ಸು ಎಲ್ಲ ಲಗೇಜ್ ಇಟ್ಬಿಟ್ಟಿದ್ದೀನಿ ನಾನು, ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲೊಂದು ವಾರ್ಡ್ರೋಬ್ ಇದೆ. ಸೊ ಇಲ್ಲಿ ಬಾತ್ರೂಮ್ ಆ್ಯಂಡ್ ಇದು ನಮ್ಮ ಬೆಡ್ರೂಮ್. ಸೊ ಇಲ್ಲಿ ನಾನು ಆ್ಯಂಡ್ ಚೇತು ಆರ್ಡರ್ ಮಾಡ್ತಾ ಇದ್ದಾಳೆ. ಇಲ್ಲಿ ಕೆಳಗಡೆ ಹೀಟರ್ ಇದೆ. ಸೊ ನಮಗೆ ಬೆಚ್ಚಗಾಗಬೇಕು, ಇಲ್ಲಾಂದ್ರೆ ಫುಲ್ ಥಂಡಿ ಇದೆ ಅದಕ್ಕೆ. ಆ್ಯಂಡ್ ಇಲ್ಲಿಂದ ವ್ಯೂ ಕಾಣಿಸುತ್ತೆ, ಬಟ್ ಇವಾಗ ಕತ್ಲೆ ಆಗಿದೆ, ಏನು ಕಾಣಿಸ್ತಿಲ್ಲ. ನ್ಯೂ ಇಯರ್ ರಾತ್ರಿ ಸ್ಪೆಷಲ್ ಡಿಶ್ ನಾವು ಮಾಡ್ತಿಲ್ಲ ಪ್ರಿಪೇರು. ಸೊ ನಾವು ಆರ್ಡರ್ ಮಾಡಿದ್ವಿ, ಇವತ್ತೊಂದಿನಾದರೂ ರೆಸ್ಟು ತಗೊಳ್ಳೋಣ ಅಂತ. ಏನೇನಿದೆ ಗೊತ್ತಾ? ದಾಲ್ ಕಿಚಡಿ, ಪನ್ನೀರ್ ಬಟರ್ ಮಸಾಲ ಮತ್ತು ರೋಟಿ, ಅದಕ್ಕೆ ಸಬ್ಜಿ ಆ್ಯಂಡ್ ಇದು ice cream with fruit salad.